ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಇವತ್ತ ಶ್ರಾವಣ ಮಾಸದ 13ನೆಯ ದಿನ. ಶ್ರವಣದಿಂದ ನಾವು ಸುಖಿಗಳಾಗಬಹುದು. ಶ್ರವಣದಿಂದ ನಾವು ಸತ್ಯವನ್ನು ಅರಿಯಬಹುದು. ಶ್ರವಣದಿಂದ ನಮ್ಮ ಭವಬಂಧನವನ್ನು ನಾವು ಹರಿದುಕೊಳ್ಳಬಹುದು. ಶ್ರವಣಕ್ಕಿಂತಲೂ ಅಧಿಕವಾದಂತಹ ಒಂದು ಪುಣ್ಯ ಮತ್ತೊಂದಿಲ್ಲ ಅಂಥೇಳಿ ಶಾಸ್ತ್ರಗಳು ಹೇಳ್ತಾವೆ. ಅದಕ್ಕೆ ಸತ್ಶಾಸ್ತ್ರವನ್ನು, ಸದ್ಗುರುಗಳ ಚರಿತ್ರೆಗಳನ್ನು ಶ್ರವಣ ಮಾಡ್ಕೋತ ಇದ್ವಿಪ್ಪ ಅಂದ್ರೆ ನಾವು ಮುಕ್ತರಾಗೋದು ನಿಶ್ಚಿತ. ಪ್ರಾರಬ್ಧಾನುಸಾರವಾಗಿ ಶರೀರ ಸುಖ ದುಃಖಗಳನ್ನು ಅನುಭವಿಸ್ತಿರ್ತೈತಿ, ಅದ ಬೇರೆ. ಆದ್ರೆ ಒಳಗಿದ್ದಂಥ ಮನಸ್ಸು ನಿರ್ಲಿಪ್ತವಾಕ್ಕೊಂತ ಹೋಗಿ ತಾನೇ ಪರಬ್ರಹ್ಮ ಅಂಥೇಳಿ ಮನದಟ್ಟು ಮಾಡಿಕೊಂಡು ಮುಕ್ತವಾಗ್ತೈತಿ. ಅದಕ್ಕೆ ಶ್ರವಣ ಬಹಳ ಶ್ರೇಷ್ಠವಾದಂಥ ಒಂದು ಸಾಧನ. ಸಿದ್ದರಾಮೇಶ್ವರರು ಒಂದು ವಚನವನ್ನು ಹೇಳ್ತಾರೆ, ಹೆಣ್ಣು ಮಗಳ ಬಗ್ಗೆ ಹೇಳ್ತಾರೆ ಅವರು. ಹೆಣ್ಣು ಅಂದರೆ ಏನಂಥೇಳಿ, ತಾ ಮಾಡಿದ ಹೆಣ್ಣು ತನ್ನ ತಲೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ನಾರಾಯಣನ ಎದೆಯ ನೀರಿತ್ತು. ಅದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೋಡ ಅಂಥೇಳಿ ಹೆಣ್ಣು ಕುಲಕ್ಕೆ ಎಂತಹ ಒಂದು ಗೌರವವನ್ನು ನೀಡಿದರು. ಹೆಣ್ಣು ಅಂದ್ರೆ ಎಂತಹ ಶ್ರೇಷ್ಠಳು ಅಂತ ಹೇಳ್ಕಾರ ಸೊಲ್ಲಾಪುರದ ಸಿದ್ದರಾಮೇಶ್ವರರು ತಮ್ಮ ವಚನದೊಳಗೆ ಹೇಳ್ತಾರೆ. ತಾ ಮಾಡಿದ ಹೆಣ್ಣು ತನ್ನ ತಲೆಯ ನೀರಿತ್ತು ಅಂದ್ರೆ ಭಗವಂತನಿಂದ ನಿರ್ಮಿಸಲ್ಪಟ್ಟಳು ಜಗನ್ಮಾತೆ ಅಂತ ಹೇಳ್ತಾರೆ. ಅದೇ ಭಗವಂತ ಶಿವನ ತಲೆಯನ್ನು ಏರಿದಳು, ಮಹಾಗಂಗೆಯಾದಳು.
ಅದೇ ಹೆಣ್ಣು ಶಿವನ ತೊಡೆಯನ್ನು ಏರಿದಳು, ಪಾರ್ವತಿಯಾದಳು. ಅದೇ ಹೆಣ್ಣು ಬ್ರಹ್ಮನ ನಾಲಿಗೆಯನ್ನೇರಿದಳು, ಅವಳೇ ಸರಸ್ವತಿಯಾದಳು. ಅದೇ ಹೆಣ್ಣು ವಿಷ್ಣುವಿನ ಹೃದಯವನ್ನೇರಿದಳು, ಮಹಾಲಕ್ಷ್ಮಿಯಾದಳು. ಅದಕ್ಕೆ ಹೆಣ್ಣು ಅಂದ್ರೆ ಸಾಮಾನ್ಯ ಅಲ್ಲಪ್ಪ. ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಆ ಹೆಣ್ಣಿನ ರೂಪದಿಂದ ಆಗಮಿಸಿದಾಳ ಅಂತ ಹೇಳ್ಕಾರ. ಭಾಳ ವಿಶೇಷವಾಗಿ ಹೆಣ್ಮಕ್ಕಳಿಗೆ ಎಷ್ಟೊಂದು ಗೌರವವನ್ನು ಕೊಟ್ಟರು ಶರಣ ಶ್ರೇಷ್ಠರಾದಂಥ ಸೊನ್ನಲಿಗೆ ಸಿದ್ದರಾಮೇಶ್ವರರು ಅಂತ. ಪರಮೇಶ್ವರನಿಗೆ ಬಹಳ ಮಹತ್ವ ಬಂತು ಪಾರ್ವತಿಯಿಂದ, ಬ್ರಹ್ಮನಿಗೆ ಬಹಳ ಮಹತ್ವ ಬಂತು ಸರಸ್ವತಿಯಿಂದ, ವಿಷ್ಣುವಿಗೆ ಬಹಳ ಮಹತ್ವ ಬಂತು ಅದು ಮಹಾಲಕ್ಷ್ಮಿಯಿಂದ. ಗಂಡಿಗೆ ಬಹಳ ಮಹತ್ವ ಬರ್ತೈತಿ ಎದರಿಂದಪ್ಪ ಅಂದ್ರೆ ಆ ಹೆಣ್ಣಿನಿಂದ. ಆ ಹೆಣ್ಣು ತಾಯಿಯಾಗಿರಬಹುದು, ಹೆಂಡತಿಯಾಗಿರಬಹುದು, ಸಹೋದರಿಯಾಗಿರಬಹುದು, ಮಗಳಾಗಿರಬಹುದು. ಆ ಹೆಣ್ಣು ಗಂಡು ಕುಲಕ್ಕೆ ಒಂದು ಭೂಷಣ. ಆ ಗಂಡು ಅನ್ನುವಂಥ ಒಂದು ಪದಕ್ಕೆ ಮಹತ್ವ ಆ ಹೆಣ್ಣಿನಿಂದ. ಅದಕ್ಕಾಗಿ ಪ್ರತಿಯೊಬ್ಬರೂ ಸಹಿತ ಹೆಣ್ಣು ಮಕ್ಕಳನ್ನು ಗೌರವಿಸುವುದನ್ನು ಕಲ್ಕೋಬೇಕು. ಅಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತೈತಿ ಅಂಥೇಳಿ ನಿಮ್ಮ ಹಂತಕ್ಕೆ ಪ್ರಾರ್ಥನೆ ಮಾಡ್ತೀನಿ. ಗಡಹಿಂಗ್ಲಜ್ ಅನ್ನುವಂಥ ಒಂದು ತಾಲೂಕು ಕ್ಷೇತ್ರ ಸಂಕೇಶ್ವರದಿಂದ ಕೇವಲ 15 ಕಿಲೋಮೀಟರ್ ಅಂತರದೊಳಗೆ ಆ ಗಡಿಂಗ್ಲಜು. ಅಲ್ಲಿ ಪತ್ರಿವನ ಅಥವಾ ಪತ್ರಿಬಾಕ್ಷಿ ಅಂತ ಅಲ್ಲಿ ಕರೀತಾರೆ. ಪತ್ರಿವನದಲ್ಲಿ ಶರಣೆ ಚಂದ್ರಮ್ಮ ತಾಯಿ ಅಂತ ಹೇಳಿಕರ ಒಬ್ಬ ಮಹಾ ತಪಸ್ವಿಗಳಾಗಿ ಹೋದರು. ಅವರು ಎಂಥವರಿದ್ರಪ್ಪ ಅಂತಂದ್ರೆ ಸಾಕ್ಷಾತ್ ಅಕ್ಕ ಮಹಾದೇವಿಯ ಸ್ವರೂಪರಣ ಅವರಾಗಿದ್ದರು. ತಂದೆ ತಾಯಿ ಬಂಧು ಬಳಗ ಹೆಂಡಿರು ಮಕ್ಕಳು ತೊತ್ತ ಬಂಟರುಗಳಿಗೆ ಒಬ್ಬನೇ ಗುರು, ಒಂದೇ ದೀಕ್ಷೆಯಾದೊಡೆ ಸಾನಂದ ಸುಖ ಒಪ್ಪುವುದು ಇದಲ್ಲದೆ ಬಹುಮುಖ ಗುರು ಬಹುಮುಖ ದೀಕ್ಷೆ ಬಹುಮುಖ ಗುರಿಯಾದರೆ ಅಘೋರ ನರಕ ತಪ್ಪದಯ್ಯ ಅಖಂಡೇಶ್ವರ ಅಂತ ಷಣ್ಮುಖ ಶಿವಯೋಗಿಗಳ ಹೇಳಿದ ಒಂದು ವಚನವನ್ನು ಆಲಿಸಿ ಅದರಂಗನ ನಡ್ಕೊಂಡಂತಹ ಶ್ರೇಷ್ಠವಾದ ಶರಣಿ ಚಂದ್ರಮ್ಮ ತಾಯಿ ಗಡಿಂಗ್ಲಜ್.
ಬಿಲ್ವವನದ ಪುಣ್ಯಾತ್ಮರು. ನೇಮದ ಕಾಮಿನಿ, ಭಸಿತದ ಭಾಮಿನಿ, ವೈರಾಗ್ಯದ ಗುಣಮಣಿಯಾದ ಮಹಾದೇವಿ ಅಕ್ಕನ ವೈರಾಗ್ಯವೇ ಮೈವೆತ್ತಿ ಬಂದು 20ನೇ ಶತಮಾನದ ಮಧ್ಯಕಾಲದಲ್ಲಿ ಮತ್ತದೇ ಸಾಸಾಯ ಗುರುವಿನ ವ್ರತ ಹಿಡಿದು, ಗುರಿ ಹಿಡಿದು, ಶ್ರೀ ಗುರುವಿನ ಕೃಪೆ ಪಡೆದು ಲಿಂಗಾಂಗ ಯೋಗ ಸಾಧಿಸಿದ ಚಿನ್ಮಯಿ ಗಡಿಂಗ್ಲಜ್ ಬಿಲ್ವಾಶ್ರಮದ ಶಿವಶರಣೆ ಚಂದ್ರಮ್ಮ ತಾಯಿಯವರು. ಕರ್ನಾಟಕ ಮಹಾರಾಷ್ಟ್ರದ ಶರಣ ಬಂಧುಗಳ ಶರಣ ಸೇತುವೆ ಅಂತ ಅನಿಸ್ಕೊಂಡಿತು ಗಡಿಂಗ್ಲಜ್ ಅನ್ನುವಂಥ ಒಂದು ಊರು. ಅಲ್ಲಿ ಬಿಲ್ವಾಶ್ರಮ ಅನೇಕ ಶ್ರೀಗಳ ಅಧ್ಯಾತ್ಮದ ತವರಿನ ತೊಟ್ಟಿಲು ಈ ಬಿಲ್ವಾಶ್ರಮ. ಕನ್ನಡ ಮತ್ತು ಮರಾಠಿ ಭಾಷಾ ಬಾಂಧವ್ಯದ ಸ್ನೇಹಕುಂಜ ಈ ಬಿಲ್ವಾಶ್ರಮ. ಸೇವೆ, ಸತ್ಸಂಗ, ಭಜನೆ, ಸಂಕೀರ್ತನೆ, ಸಮಾಜ ಸಂವರ್ಧನೆ, ಜಡಿಸಿದ್ದೇಶ್ವರ, ವೀರಭದ್ರೇಶ್ವರ, ಚಂದ್ರಮ್ಮ ತಾಯಿ ಈ ತ್ರಿವಳಿ ತತ್ವಗಳ ಕೂಡಲ ಸಂಗಮನ ಈ ಗಡಿಂಗ್ಲಜ್ ಗ್ರಾಮದ ಪತ್ರಿಬಾಕ್ಷೆ ಅಥವಾ ಬಿಲ್ವವನ. ಗಡಿಂಗ್ಲಜ್ ಇದೊಂದು ಕೊಲ್ಲಾಪುರ ಜಿಲ್ಲೆಯ ಪ್ರಮುಖ ತಾಲೂಕು ಕೇಂದ್ರಗಳು ಒಂದು. 1940ನೇ ಇಸ್ವಿ ಒಳಗೆ ಜಡಿಸಿದ್ದೇಶ್ವರ ಮಹಾಸ್ವಾಮಿಗಳು ಇಲ್ಲಿ ಬಂದು ತಮ್ಮ ಆಶ್ರಮವನ್ನು ನಿರ್ಮಾಣ ಮಾಡಿದರು. ಬೆಳಗಾವಿ ಜಿಲ್ಲೆಯೊಳಗೆ ಇರುವಂತಹ ಬೈಲಹೊಂಗಲ ಪಟ್ಟಣದ ಅಂಬಿಗರ ಮನೆತನದೊಳಗೆ ಯಲ್ಲಮ್ಮ ಅಥವಾ ನೀಲಮ್ಮ ಮತ್ತು ಬಸಪ್ಪ ಅಂಬಿ ಎನ್ನುವಂತಹ ಪುಣ್ಯಾತ್ಮರ ಒಂದು ಉದರದೊಳಗೆ 1912ರೊಳಗೆ ಹುಟ್ಟಿದಂಥ ಪುಣ್ಯಾತ್ಮರಣ ಈ ಗಡಿಂಗ್ಲಜ್ದ ಚಂದ್ರಮ್ಮ ತಾಯಿಯವರು. ಅಲ್ಲೇ ವಿದ್ಯಾಭ್ಯಾಸವನ್ನು ಮುಗಿಸಿದರು. ಮತ್ತು ವಿಶೇಷವಾಗಿ ಸಾಧು ಸಂತರು ಸತ್ಪುರುಷರು ಅಂದ್ರೆ ಅವ್ರಿಗೆ ಬಹಳ ಪ್ರೀತಿ. ಸಣ್ಣವರಿದ್ದಾಗಿಂದನೂ ಅವ್ರದ್ದು ಸೇವಾ ಮಾಡೋದು ಮತ್ತು ಮಹಾತ್ಮರ ಸಂಘ ಮಾಡೋದು, ಅವರ ಶಾಸ್ತ್ರಗಳನ್ನು ಕೇಳೋದು ಬಹಳ ಪ್ರೀತಿ ಚಂದ್ರಮ್ಮ ತಾಯಿಗೆ. ಮನೆಯಾಗ ಮದುವೆ ಮಾಡ್ತೀವಂದಾಗ ನಾ ಏನಾದ್ರೂ ಸಹಿತ ಮದುವೆ ಆಗೋದಿಲ್ಲ ಅಂಥೇಳಿ ಹಠ ಹಿಡಿತಾಳೆ. ಆವಾಗ ಅವ್ರು ಏನು ಮಾಡ್ತಾರಂದ್ರೆ, ಗುರುವಿನ ಬೆನ್ನು ಹತ್ತಬೇಕು, ಗುರುವಿನ ಒಂದು ಅನುಗ್ರಹ ಪಡ್ಕೋಬೇಕಂತ ಹೇಳಿಕಾರ ಭಾಳ ಪ್ರಯತ್ನ ಮಾಡ್ತಾರೋ. ಸಂಸಾರದ ಬಂಧನದೊಳಗೆ ನನ್ನನ್ನು ಸಿಲುಕಿಸ್ಬ್ಯಾಡ್ರಿ ಅಂಥೇಳಿ ಭಾಳ ಬೇಡ್ತಾರೆ. ಆವಾಗ ಹಿರೇಮಠದ ಗುರುಗಳಾದಂಥ ಕಾಕತೀಯ ಗುರುಲಿಂಗಯ್ಯನವರ ಶ್ರೀಚರಣಕ್ಕೆ ಶರಣಕ್ಕಳ. ಅವರು ಭಾಳ ತಿರುಗಿಸಿ ಹೇಳ್ತಾರೆ, ಆದರೂ ಸಹಿತ ನಾ ಮದುವೆ ಆಗೋದಿಲ್ಲ ಅಂತಾರೆ ಚಂದ್ರಮ್ಮ ತಾಯಿಯವರು. ಆವಾಗ ನಾನು ನಿನಗೆ ಒಬ್ಬ ಗುರುವನ್ನು ಭೇಟಿ ಮಾಡಿಸ್ತೇನೆ ಬಾ ಅಂಥೇಳಿ ಆ ಕಾಕತೀಯ ಗುರುಗಳು ಏನು ಮಾಡ್ತಾರಂದ್ರೆ ಆ ಚಂದ್ರಮ್ಮ ತಾಯಿಯನ್ನು ಕರ್ಕೊಂಡು ಹೋಗ್ತಾರೆ. ಬೆಳಗಾವಿ ಒಳಗೆ 1938ನೇ ಇಸ್ವಿ ಒಳಗೆ ಗುರುಲಿಂಗಪ್ಪ ಸಮತ್ ಶೆಟ್ಟರವ್ರ ಮನೆಯೊಳಗೆ ಒಬ್ಬ ಮಹಾ ತಪಸ್ವಿಗಳು ಆಗಮಿಸಿದರು. ಅವರ ಬೆಟ್ಟಿಗೆ ಕಾಕತಿಯಿಂದ ಏನು ಮಾಡಿಬಿಟ್ರಂತಂದ್ರೆ ಗುರುಲಿಂಗಯ್ಯನವರು ಚಂದ್ರಮ್ಮ ತಾಯಿಯವ್ರನ್ನ ಕರ್ಕೊಂಡು ಹೋದರು. ನಿನಗೊಬ್ಬ ಗುರುವಿನ ಭೇಟಿ ಮಾಡಿಸ್ತಾನಂದಿದ್ಲನ, ಇವರ ನೋಡು ಅಂಥೇಳಿ ಹೇಳಿದರು. ನಿನಗೇನು ಬೇಕೋ ಬೇಡ್ಕೋ ಅಂತ ಅಂದರು. ಆವಾಗ ಕೇವಲ 15 ವರ್ಷದ ಚಂದ್ರಮ್ಮ ತಾಯಿ, ಅಪ್ಪಾರ ನೀವು ನನ್ನ ತಂದೆ ತಾಯಿ ಬಂಧು ಬಳಗ, ನಿಮ್ಮ ಸೇವಾದಾಗ ನನ್ನನ್ನು ಅರ್ಪಿಸ್ಕೊಳ್ರಿ ಅಂತ ಬೇಡ್ಕೊಂಡ್ರಂತ ನೋಡ್ರಿ. ನಾ ಮನೆಗೆ ಹೋಗೋದಿಲ್ಲ ಅಂತ ಅಂದ್ಲು. ಆವಾಗ ತನ್ನ ಪಟ್ಟದ ಶಿಷ್ಯಳನ್ನಾಗಿ ಆ ತಾಯಿಯನ್ನು ಸ್ವೀಕಾರ ಮಾಡಿದವರನ್ನ ಜಡಿಸಿದ್ದೇಶ್ವರ ಶಿವಯೋಗಿಗಳು ತಂದೆ ತಾಯಿಗಳ ಒಂದು ಒಪ್ಪಿಗೆಯನ್ನು ಪಡ್ಕೊಂಡು ಒಂಟಮುರಿಯೊಳಗೆ ಸಿದ್ಧಾಶ್ರಮ ಇತ್ತು ಜಡಿಸಿದ್ದೇಶ್ವರ ಶಿವಯೋಗಿಗಳದು. ಅಲ್ಲೇನ ವಿಶೇಷವಾದಂತಹ ಸೇವೆಯನ್ನು ಮಾಡಿ ಸ್ಥಾನ ಅಂಗ ಆಪ್ತ ಸದ್ಭಾವನ ಅನ್ನುವಂಥ ಚತುರ್ವಿಧ ಸೇವೆಯನ್ನು ಚಂದ್ರಮ್ಮ ತಾಯಿ ಜಡಿಸಿದ್ದೇಶ್ವರ ಸ್ವಾಮಿಗಳದ್ದು ಮಾಡಿದರು. ಜಡಿಸಿದ್ದೇಶ್ವರ ಮಹಾಸ್ವಾಮಿಗಳ ಆಜ್ಞೆಯ ಒಂದು ಮೇರೆಗೆ ಚಂದ್ರಮ್ಮ ತಾಯಿ ಅಲ್ಲಿರುವಂತಹ ಅನೇಕ ಗ್ರಾಮಗಳಿಗೆ ಕಾಕತಿ, ಯಮಕನಮರಡಿ, ಒಂಟಮುರಿ, ಭೂತರಾಮನಹಟ್ಟಿ ಹಿಂಗೆ ಅನೇಕ ಕಡೆ ಭಿಕ್ಷೆಯನ್ನು ಮಾಡಿ ದವಸ ಧಾನ್ಯಗಳನ್ನು ತರಕಾರಿಗಳನ್ನು ತಂದು ಗುರು ಸೇವೆಯನ್ನು ಮಾಡಿದರು.
ಮುಂದೆ 1940ನೇ ಇಸ್ವಿಯೊಳಗೆ ಡಿಸೆಂಬರ್ ತಿಂಗಳಿನೊಳಗೆ ಗುರುಗಳು ಏನು ಮಾಡ್ತಾರಂದ್ರೆ ಚಂದ್ರಮ್ಮ ತಾಯಿ ಹೇಳ್ತಾರೆ, ಈ ಪರಿಸರ ಇನ್ನು ಸಾಕು, ನಾವು ಹಿಂದೆ ಅನುಷ್ಠಾನಗೈದಂತಹ ಬಿಲ್ವಾಶ್ರಮ ಗಡಿಂಗ್ಲಜ್ದ ಪತ್ರಿವನಕ್ಕೆ ನಾವು ಹೋಗೋಣ ನಡಿ. ಅದು ಒಂದು ರುದ್ರಭೂಮಿ, ಅಲ್ಲಿ ಪತ್ರಿ ಗಿಡಗಳು ಭಾಳ ಇದ್ದವು, ಅದಕ್ಕೆ ಪತ್ರಿ ಬಾಕ್ಷಿ ಅಂತ ಕರಿತಿದ್ರು. ಅಲ್ಲಿ ಹೋಗಿ ತಮ್ಮ ಸ್ಥಾನವನ್ನು ಮಾಡಿಕೊಂಡ್ರು. ಮುಂದೆ ಚಂದ್ರಮ್ಮ ತಾಯಿಯವರು ಜಡಿಸಿದ್ದೇಶ್ವರ ಮಹಾಸ್ವಾಮಿಗಳ ವಿಶೇಷವಾದ ಸೇವಾ ಮಾಡ್ಕೋತ ಇದ್ದರು. ಅವರು ಶಿವಾಧೀನರಾದ ನಂತರ ಹಿರೇ ಚಂದ್ರಗಡ ಅಂತ ಹೇಳಿಕಾರ ಒಬ್ಬ ಪ್ರಸಿದ್ಧ ವ್ಯಾಪಾರಿಗಳಿದ್ದರು ಆ ಊರೊಳಗೆ, ವೀರಭದ್ರಯ್ಯ ಹಿರೇಮಠ ಅಂತ ಹೇಳಿಕಾರ. ಅವರು ವ್ಯಾಪಾರದೊಳಗೆ ಬಹಳ ಅವರಿಗೆ ನಷ್ಟ ಆತು. ಅದಕ್ಕೆ ಜಿಗುಪ್ಸೆಗೊಂಡವ್ರು ಏನು ಮಾಡಿಬಿಟ್ರಂತಂದ್ರೆ ಗುರುಗಳ ಅಪ್ಪಣೆ ಪಡ್ಕೊಂಡು ಈ ಬಿಲ್ವಾಶ್ರಮದೊಳಗನ ಬಂದು ಅವರು ಏನು ಮಾಡಿದ್ರಂದ್ರೆ ಅಲ್ಲೇ ಉಳಿದ್ರು. ಹಾಗಾಗಿ ಜಡಿ ಸಿದ್ದೇಶ್ವರ ಸ್ವಾಮಿಗಳು, ವೀರಭದ್ರ ಸ್ವಾಮಿಗಳು ಮತ್ತು ಚಂದ್ರಮ್ಮ ತಾಯಿ ಇವರು ಆ ಗಡಿಂಗ್ಲಜ್ ಪತ್ರಿವನದ ಮೂರು ಜ್ಞಾನದ ನದಿಗಳಾಗಿ ಸಂಗಮಗೊಂಡರು. ಚಂದ್ರಮ್ಮ ತಾಯಿಯವರನ್ನು ನಮ್ಮ ತಾಯಿಯವರು, ನಮ್ಮ ಅಜ್ಜಿಯವರು ಎಲ್ಲರೂ ನೋಡಿದಾರೆ. ಸ್ಮಶಾನ ಊರು ಹೊರಗೆ, ಆ ಸ್ಮಶಾನದೊಳಗೆ ಒಬ್ಬರೇ ಇರ್ತಿದ್ರಂತ ನೋಡ್ರಿ. ಕೇವಲ ಗುರುಸ್ಮರಣೆಯನ್ನು ಮಾಡ್ಕೊತ ಸಾಧನೆಯನ್ನು ಗೈದರು. ಬರುವಂತಹ ಭಕ್ತರಿಗೆ ಆತ್ಮಜ್ಞಾನದ ಊಟವನ್ನು ಉಣಿಸಿದರು. ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅನ್ನುವಂತಹ ವಚನವನ್ನು ಸಿದ್ಧ ಮಾಡಿ ತೋರಿಸಿದರು. ಗುರು ಸೇವೆ, ಸಮಾಜ ಸೇವೆ, ಭಗಿನಿ ಬಳಗದ ಸೇವೆ ಒಳಗೆ ಒಂದಾದರು. ಮಂಟಪ ಪೂಜೆಗಳನ್ನು ಮಾಡಿಸಿದರು, ಬಸವ ಪುರಾಣಗಳನ್ನು ಹೇಳಿಸಿದರು, ಜಂಗಮ ದಾಸೋಹವನ್ನು ಮಾಡಿದರು, ವಚನ ರುದ್ರ ಪಠಣಗಳನ್ನು ಮಾಡಿಸಿದರು, ಸಾಮೂಹಿಕ ಪ್ರಾರ್ಥನೆಗಳನ್ನು ಮಾಡಿಸಿದರು. ನಮ್ಮ ತಾಯಿಯವರು ಕೇಳ್ತಿದ್ರಂತವ್ರನ್ನ, ನಮ್ಮ ಅಜ್ಜಿಯವರು ಆಯಿ ಅಂತ ಕರಿತಿದ್ದವ್ರನ್ನ ಅವ್ರು ಕೇಳ್ತಿದ್ರಂತ, ಅವ್ವ ಅವ್ವ ಅಂತ ಕರಿತಿದ್ರಂತವ್ರನ್ನ. ಅವ್ವ, ರಾತ್ರಿ ಈ ಸ್ಮಶಾನದೊಳಗೆ ಒಬ್ಬರೇ ಇರ್ತೀರಿ, ನಿಮಗೆ ಹೆದರಿಕೆ ಬರೋದಿಲ್ಲನ ಅಂತ ಕೇಳ್ತಿದ್ರಂತ. ಆವಾಗ ಜಡಿಸಿದ್ದೇಶ್ವರ ಮಹಾಸ್ವಾಮಿಗಳು ಕೊಟ್ಟಂಥ ಬೆತ್ತವನ್ನು ತೋರಿಸಿ ಹೇಳ್ತಿದ್ರಂತ, ನಾನು ಮಲ್ಕೊಳ್ಳುವಂಥ ಕೋಲೆಯ ಒಂದು ಬಾಗಿಲಿಗೆ ಈ ಬೆತ್ತವನ್ನಿಟ್ಟು ಮಲ್ಕೊಳ್ತೇನೆ, ಯಾವ ದುಷ್ಟಶಕ್ತಿನೂ ಸಹಿತ ಈ ಬೆತ್ತವನ್ನು ದಾಟಿ ಬರುವ ಧೈರ್ಯ ಮಾಡಿಲ್ಲ ಅಂತ ಹೇಳ್ಕಾರ ಚಂದ್ರಮ್ಮ ತಾಯಿಯವರು ಬಹಳ ಸಂತೋಷದಿಂದ ಹೇಳ್ತಿದ್ರಂತ. ಹಾಗಾಗಿ ಸಾಕ್ಷಾತ್ ಪರಮೇಶ್ವರಿಯ ಅವತಾರವಾದಂಥ ಗಡಿಂಗ್ಲಜ್ದ ಚಂದ್ರಮ್ಮ ತಾಯಿ ಶಿವಶರಣಿ ಇವರ ಶ್ರೀಚರಣಕ್ಕೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸೋಣ. 21/6/1995ರೊಳಗೆ ಇವರು ಶಿವೈಕ್ಯರಾಗ್ತಾರೆ. ಇವರ ಸಮಾಧಿಯನ್ನು ಇವತ್ತಿನ ಮಟಾನೂ ಸಹಿತ ನಾವು ಆ ಒಂದು ಬಿಲ್ವ ವನದಲ್ಲಿ ಪತ್ರಿಬಾಕ್ಷಿ ಗಡಿಂಗ್ಲಜ್ದಲ್ಲಿ ನೋಡಬಹುದು. ಅವರಿದ್ದ ಕಾಲದೊಳಗೆ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳನ್ನಾಗಿರಬಹುದು, ಮತ್ತು ಅಥಣಿ ಶಿವಯೋಗೀಶ್ವರನಾಗಿರಬಹುದು. ಮಹಾನ್ ಮಹಾನ್ ಜ್ಞಾನಿಗಳು, ಅವತಾರಿ ಪುರುಷರು ಸಹಿತ ಬಂದು ಹೋಗಿದ್ದಾರೆ. ಅದಕ್ಕಾಗಿ ಪುಣ್ಯಕ್ಷೇತ್ರವಾದಂಥ ಗಡಿಂಗ್ಲಜ್ ಪತ್ರಿಬಾಕ್ಷಿ ಪತ್ರಿವನದ ಪೂಜ್ಯ ಚಂದ್ರಮ್ಮ ತಾಯಿಯವರ ಶ್ರೀಚರಣಕ್ಕೆ ಅನಂತ ಅನಂತ ನಮನಗಳನ್ನು ಸಲ್ಲಿಸುವುದು. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂತಹ ಈ ಪವಿತ್ರವಾದ ಸುಂದರವಾದಂತಹ ಸಿದ್ಧಾರೂಢ ಅಪ್ಪನನ್ನು ಕುರಿತು ಡಾಕ್ಟರ್ ಮಲ್ಲಿಕಾರ್ಜುನ್ ಸಿಂದಗಿಯವರು ಬರೆದರು. ಇದರೊಳಗೆ ಇವತ್ತು ನಾವು 30ನೆಯ ಭಾಗವನ್ನು ನೋಡೋದು. ಇದರೊಳಗೆ ಸಿದ್ಧಾರೂಢಪ್ಪವರು ಯಾವ ರೀತಿಯಿಂದ ಲೀಲೆಗಳನ್ನು ತೋರಿಸಿದರು, ಎಷ್ಟೊಂದು ಭಕ್ತರ ಮೇಲೆ ಅವರು ಕಾಳಜಿ ಇದ್ದರು, ಎಂಥ ಒಂದು ಸಾಧನೆ ಅವರಿಗೆ ಸಿದ್ಧಿಸಿತ್ತು ಅಂತ ಹೇಳಿಕಾರ ಬಹಳ ವಿಶೇಷವಾಗಿ ಇಲ್ಲಿ ಹೇಳ್ಕೋತ ಹೋಗ್ತಾರೆ. ಹಳೆ ಹುಬ್ಬಳ್ಳಿ ಒಳಗೆ ಕೃಷ್ಣಾಪುರ ಅನ್ನುವಂಥ ಒಂದು ಗಲ್ಲಿ, ಆ ಕೃಷ್ಣಾಪುರದೊಳಗೆ ಕುಂಬಾರ ಬಾಳವ್ವ ಅಂತ ಹೇಳಿಕಾರ ಸಿದ್ಧಾರೂಢಪ್ಪನವ್ರದ್ದು ವಿಶೇಷವಾಗಿ ಸೇವಾ ಮಾಡ್ತಿದ್ಲು. ಮಠದೊಳಗೆ ಬಂದ ಯಾವಾಗಲೂ ಸಹಿತ ದಾಸೋಹವನ್ನು ನಡ್ಸಕ್ಕಿ, ದಾಸೋಹದೊಳಗೆ ಎಲ್ಲ ಕೆಲಸ ಮಾಡೋದು, ಕಸ ಹೊಡೆದು, ನೆಲ ಒರೆಸೋದು, ಕಾಯಿ ಪಲ್ಯಗಳನ್ನು ಹೆಚ್ಚು ಕೊಡೋದು, ಪಾತ್ರೆಗಳನ್ನು ತೊಳೆಯೋದು, ಭಕ್ತರಿಗೆ ಬಡಿಸೋದು, ದಾಸೋಹದೊಳಗೆ ಏನು ಸೇವಾ ಆಯಿತು ಅದನ್ನೆಲ್ಲ ಸೇವಾ ಕಚ್ಚಿ ಹಾಕಿ ನಿಂತು ಮಾಡ್ತಿದ್ಲಂತ ನೋಡ್ರಿ. ಗಂಡು ಮಕ್ಕಳಿಗೆ ನೀಗಲಾರದಂಥ ಕೆಲಸ ಸಹಿತ ಕುಂಬಾರ ಭಾಳ ಒಬ್ಬಕ್ಕೆ ಮಾಡಿಬಿಡಕಿ. ಗರ್ಭವತಿ ಆದ್ಲು. ಪ್ರಸೂತಿಗಾಗಿ ತವರು ಮನೆಗೆ ಹೊಂಟ ನಿಂತಾಳ. ಹೋಗುವಾಗ ಸಿದ್ಧಾರೂಢರ ಪಾದಕ್ಕೆ ನಮಸ್ಕರಿಸಿ, ಯಪ್ಪ, ನಾ ತವ್ರ ಮನೆಗೆ ಹೋಗಿ ಬರ್ತೇನೆ ರೀ, ಲಘೂನನ ಬಂದು ನಿಮ್ಮ ಸೇವಾಕ್ಕೆ ನಾ ಅನಿ ಆಗ್ತೇನೆ ಅಂತ ಹೇಳಿ ಹೋದ್ಲು. ನನಗೆ ಏನು ಹುಟ್ಟಿದರೂ ಸಹಿತ ನೀವೇ ಹೆಸರಿಡಬೇಕು ಅಂತ ಹೇಳಿದ್ಲು ಸಿದ್ಧಾರೂಢರಿಗೆ. ಆತ್ವಾ ಮಗಳ ಅಂದರು. ಒಂದು ಗಂಡ ಮಗ ಹುಟ್ಟಿತು. ಆ ಕೂಸನ್ನು ಹೆಸರಿಡಲಾರ್ದ ಹಂಗೆ ತೊಗೊಂಡು ಬಂದ್ಲು ಸಿದ್ಧಾರೂಢರ ಮಠಕ್ಕೆ. ಯಪ್ಪ, ನೀವು ಹೆಸರಿಡಬೇಕು ಅಂತ ಅಂದರು. ಬಾಳವ್ವ ಅಂದ್ಲು. ಬಾಳವ್ವ, ಏನು ಹೆಸರಿಡಬೇಕು ನೀನೇ ಹೇಳು ಅಂತ ಅಂದರು. ಯಪ್ಪ, ದೊಡ್ಡ ಸಿದ್ದಪ್ಪ ಅಂತ ಹೆಸರಿಡ್ರಿ ಅಂದ್ಲಕ್ಕಿ. ಬರೀ ಸಿದ್ದಪ್ಪ ಅಂತ ಇಟ್ಟರೆ ಆಗೋದಿಲ್ಲಣ್ಣ, ದೊಡ್ಡ ಸಿದ್ದಪ್ಪನ ಅಂತ ಯಾಕೆ ಇಡಬೇಕು ಅಂದ್ರೆ ಸಿದ್ಧಾರೂಢರು ಎಷ್ಟು ಸಲಿಗೆ ಭಕ್ತರ ಜೊತೆ ಅಂತ. ಆವಾಗ ಯಪ್ಪ, ನಿನ್ನ ಅನುಗ್ರಹದಿಂದ ಇನ್ನೊಂದು ಗಂಡ ಮಗ ಹುಟ್ಟಿತಂದ್ರೆ ಅದಕ್ಕೂ ನಿನ್ನ ಹೆಸರು ಇಡಕ್ಕಿನ, ಅದಕ್ಕೆ ಸಣ್ಣ ಸಿದ್ದಪ್ಪ ಅಂತ ಹೇಳ್ತೀನಿ ಅದಕ್ಕಂದ್ಲು ನೋಡ್ರಿ, ಎಷ್ಟು ಗುರುವಿನ ಮೇಲೆ ಭಕ್ತಿ ಅಂತ. ಸಿದ್ಧಾರೂಢರು ನಕ್ಕರು. ನಿನ್ನ ಇಚ್ಛೆ ಇದ್ದಂಗೆ ಆಗಲಿ ಮಗಳ ಅಂತ ಹೇಳಿಕಾರ ಆ ಮಗುವಿನ ತಲೆ ಮ್ಯಾಲೆ ವರದ ಹಸ್ತವನ್ನಿಟ್ಟು ದೊಡ್ಡ ಸಿದ್ದಪ್ಪ ಅಂತ ಹೆಸರಿಟ್ಟರು. ಮುಂದೆ 2 ವರ್ಷದೊಳಗೆ ಮತ್ತೆ ಗರ್ಭವತಿಯಾಗಿ ಆಕೆ ಹೇಳಿದಂಗೆ ಮತ್ತೊಂದು ಗಂಡ ಮಗನ ಹುಟ್ಟಿತಕ್ಕಿಗೆ. ಅದನ್ನು ಸಿದ್ಧಾರೂಢಪ್ಪನಂತೆ ಕರ್ಕೊಂಡು ಬಂದ ಅವರ ಒಂದು ಕಡೆಯಿಂದನ ಸಣ್ಣ ಸಿದ್ದಪ್ಪ ಅಂತ ಹೆಸರಿಡಿಸಿದ್ಲು. ಮಕ್ಕಳು ದೊಡ್ಡ ಒಂದು 15 ವರ್ಷ, ಸಣ್ಣ ಒಂದು 13 ವರ್ಷ ಇರಬಹುದು. ನಿತ್ಯವೂ ಸಹಿತ ಅವರನ್ನು ಮಠಕ್ಕೆ ಕರ್ಕೊಂಡು ಬರ್ತಿದ್ಲು. ಅಜ್ಜನ ಒಂದು ಸಂಪರ್ಕ ಅವರಿಗೂ ಸಹಿತ ಸಾಧಿಸಿತ್ತು. ಹಳೆ ಹುಬ್ಬಳ್ಳಿಯ ಕೃಷ್ಣಾಪುರದಲ್ಲಿದ್ದು ಇದ್ದ ಕುಂಬಾರ ಬಾಳವ್ವ ಸಿದ್ಧರ ಸೇವೆಯನ್ನು ಮನಮುಟ್ಟಿ ಮಾಡಿದಳು. ದಾಸೋಹದಲ್ಲಿ ಅಹುದು ಅಹುದು ಎನ್ನುವಂತೆ ದುಡಿದಳು. ಅವಳಿಗೆ ಸಿದ್ಧರ ಕಾರುಣ್ಯದಿಂದ 2 ಗಂಡು ಮಕ್ಕಳಾದವು. ಇಬ್ಬರಿಗೂ ಸಿದ್ಧಾರೂಢರ ಹೆಸರನ್ನೇ ಇಟ್ಟಳು. ದೊಡ್ಡವನಿಗೆ ದೊಡ್ಡ ಸಿದ್ದಪ್ಪ, ಸಣ್ಣವನಿಗೆ ಸಣ್ಣ ಸಿದ್ದಪ್ಪ ಎಂದು ಕರೆದಳು. ದೊಡ್ಡವನಿಗೆ 14-15 ವರ್ಷ, ಸಣ್ಣವನಿಗೆ 12-13 ವರ್ಷ ವಯಸ್ಸು. ಇವರು ಇಬ್ಬರು ಇತರರ ಸಂಗಡ ಅಲ್ಲಿಕೇರಿ ಹಬ್ಬವನ್ನು ಆಚರಿಸಲು ಸಿದ್ಧಾರೂಢರ ಮಠಕ್ಕೆ ಹೋದರು. ಎಲ್ಲರೊಡನೆ ಅವರು ಕುಳಿತು ಊಟ ಮಾಡಿದರು. ಸಣ್ಣ ಸಿದ್ಧನು ನಾನು ನೀರು ತರುತ್ತೇನೆ ಎಂದು ಮಗಿ ತೆಗೆದುಕೊಂಡು ಕೆರೆಗೆ ಹೋದನು. ದೊಡ್ಡ ಸಿದ್ಧನು ಮಾವಿನ ಮರದಡಿಯಲ್ಲಿ ಉಣ್ಣುತ್ತಾ ಕುಳಿತನು. ತಮ್ಮನು ತನಗಾಗಿ ನೀರು ತರುತ್ತಾನೆ ಎಂದು ಅಣ್ಣನು ತಮ್ಮನ ಹಾದಿ ಕಾಯುತ್ತಿದ್ದನು. ನೀರು ತರಲು ಹೋದವನು ಬಾರದಿದ್ದಾಗ ಅಲ್ಲಿಯೇ ಎಲ್ಲಾದರೂ ಆಟ ಆಡುತ್ತಾ ನಿಂತಿರಬೇಕು ಎಂದು ದೊಡ್ಡವನು ತಿಳಿದನು. ಕೆಲ ಸಮಯ ಕಳೆಯಿತು. ಕೆರೆಯ ದಂಡೆಯ ಮೇಲೆ ಮುದುಕಿ ಒಬ್ಬಳು, ಹುಡುಗ ಮುಳುಗುತ್ತಿದೆ, ಯಾರಾದರೂ ಎತ್ತಿಕೊಂಡು ಬನ್ನಿರೋ ಎಂದು ಚೀರಿದಳು.
ಎಷ್ಟೋ ಹೊತ್ತಿಗೆ ಆ ಹುಡುಗನು ಅಷ್ಟೊತ್ತಿಗೆ ಒಂದೆರಡು ಸಲ ತಳಕಂಡು ಬಂದಿದ್ದನು. ನಾ ಕೂಡು ನೀ ಕೂಡು ಎನ್ನುವಾಗ ಅವನು ಒಮ್ಮೆ ಕಣ್ಮರೆಯಾದನು. ಜನರ ಗುಂಪು ಕೂಡಿತು. ಅಲ್ಲಿ ಮುಳುಗಿದವನು, ಇಲ್ಲಿ ಮುಳುಗಿದನು, ಇಲ್ಲಿ ಗುಳ್ಳಿ ಏಳುತ್ತಿವೆ ಎಂದು ಮಾತನಾಡ ಹತ್ತಿದರು. ನೀರಿಗೆ ಹೋದ ಸಣ್ಣ ಸಿದ್ಧನು ಬಾರದಿರುವಾಗ ಕೆರೆಯಲ್ಲಿ ಹುಡುಗ ಮುಳುಗಿದ್ದಾನೆ ಎಂದು ಎಲ್ಲರೂ ಕೆರೆಯ ಕಡೆಗೆ ಓಡುವಾಗ ದೊಡ್ಡ ಸಿದ್ಧನು ಓಡಿದನು ಅಂತ ಹೇಳ್ತಾರೆ. ಅಲ್ಲಿ ಕೇರಿ ಹಬ್ಬ ಮಾಡಕ್ಕಂಥೇಳಿ ಕೆರೆ ಮನೆಯಿಂದ ಊಟ ಕಟ್ಕೊಂಡು ಬಂದಿದ್ದರು. ಇಬ್ಬರು ಊಟ ಕಟ್ಕೊಂಡು ಊಟ ಮಾಡ್ಕೋಂತ ಮಾವಿನ ಗಿಡದ ಬುಡಕ್ಕೆ ಕುಂತಿದ್ರು. ನೀರು ತರ್ತಾನೆ ಅಂತ ಹೇಳ್ಕಾರ ಸಣ್ಣ ಸಿದ್ದಪ್ಪ, ಒಂದು 14 ವರ್ಷದ ಹುಡುಗ, 13-14 ವರ್ಷದ ಹುಡುಗ, ಮಗಿ ತೊಗೊಂಡ ಕೆರೆಯಾಗ ಕಾಲು ಜಾರಿ ಬಿದ್ದು ಬಿಡ್ತು. ಒಂದೆರಡು ಸರಿ ಮುಳುಗಿ ಅದು ಮುಳುಗೇ ಬಿಡ್ತು. ಆವಾಗ ನಾ ಕೂಡು ನೀ ಕೂಡು ಅಂತ ಹೇಳ್ಕಾರ ಅಲ್ಲಿದ್ದಂಥ ಕೆಲವು ಮಂದಿ ಸಾಧುಗಳು ಆ ಹುಡುಗನ ಹುಡುಕಾಕತ್ರು. ಆವಾಗ ತಾಯಿಗೆ ಗೊತ್ತಾತು. ಬಾಳವ್ವ ಓಡ್ಕೋತ ಬಂದ್ಲು. ಮೈ ಮ್ಯಾಲಿನ ಬಟ್ಟೆಗಳದ ಅರಿವನ್ನು ಸಹಿತ ಇಲ್ದ ಹಂಗೆ ಆಕ್ರಂದನ ಮಾಡಿ ಅಳಾಕತ್ಲು. ಅಷ್ಟೊತ್ತಿಗೆ ಒಬ್ಬ ಸಾಧು ಏನು ಮಾಡಿದ ಅಂತಂದ್ರೆ, ಆ ಮುಳುಗಿ ಸತ್ತಂಥ ಆ ಸಣ್ಣ ಸಿದ್ದಪ್ಪನ ಹೆಣವನ್ನು ಮ್ಯಾಲೆ ತೊಗೊಂಡು ಬಂದ. ತಂದೆ, ನೀನ ಕೊಟ್ಟಿದ್ದಿ, ನೀನ ಕಸ್ಕೊಂಡಿಯಾ ಅಂತ ಬಾಳವ್ವ ಸಿದ್ಧಾರೂಢಪ್ಪನ ಪಾದದ ಮೇಲೆ ಬಿದ್ದು ಹೊಳ್ಯಾಡಿ ಅಳಾಕತ್ಲು. ಎದೆ ಎದೆ ಬಡ್ಕೊಂಡು ಹಲುಬಿದಳು. ಸಿದ್ಧರು ಅವಳ ತಲೆಯನ್ನು ನೇವರಿಸ್ಕೊಂಡ್ರು. ತಾಯಿ, ಚಿಂತೆ ಮಾಡಬೇಡ, ಗುರು ಕಾಯ್ತಾನ, ನಂಬು, ಶಿವನಿದ್ದಾನ, ಅವ ನಿನ್ನ ಮಗನಾದ ಸಿದ್ಧನನ್ನು ರಕ್ಷಣೆ ಮಾಡ್ತಾನ. ಏಳು, ನಾ ಬೇಕು ಏನ ನಿನ್ನ ಮಗ ಬೇಕು ಅಂತ ಸಿದ್ಧಾರೂಢಪ್ಪಳು ಕೇಳಿದ್ರಕಿನ. ಎಂಥ ಪ್ರಶ್ನೆ ಕೇಳಿದ್ರು ನೋಡ್ರಿ. ಸತ್ತು ಹೆಣ ಆಯ್ತು ಮಗಂದ ಮುಂದೆ. ಸಿದ್ಧಾರೂಢಪ್ಪಳು ಕೇಳಾಕತ್ತಾರ, ಬಾಳವ್ವ ನಿನಗೆ ನಾ ಬೇಕು ಏನು ನಿನ್ನ ಮಗ ಬೇಕು ಅಂತ ಹೇಳ್ಕಾರ. ಆವಾಗ ಆಕಿ ಏನು ಹೇಳ್ತಾಳ ಅಂತ ಹೇಳ್ಕಾರ ಎಲ್ಲರೂ ವಿಚಾರ ಮಾಡಾಕತ್ತಾರ. ಆಕಿ ಶಿವಸ್ವರೂಪಿಯಾದಂಥ ನೀನ ನನಗೆ ಬೇಕು ಅಂತಂದ್ಬಿಟ್ಲು ನೋಡ್ರಿ. ನನಗೆ ನೀನೇ ಬೇಕಂದ್ಲಕ್ಕಿ.
ಆವಾಗ ಆಕೆಗೆ ಮಗ ಕಾಣಲಿಲ್ಲ, ಸಾವು ಕಾಣಲಿಲ್ಲ. ಅಂಥ ದುಃಖ ತುಂಬಿದ ಪರಿಸ್ಥಿತಿಯೊಳಗೂ ಸಹಿತ ಬಾಳಿನ ದಡದ ಕಡೆ ದಾಟಿಸುವಂಥ ಗುರುವನ ಕಂಡ. ಮೋಹದ ಪರದೆ ಹರಿದಿತ್ತು. ಸಿದ್ಧಾರೂಢಪ್ಪಗಳು ಸಂತೋಷಪಟ್ಟರು. ಬಾಳವ್ವ, 21 ಹರಳುಗಳನ್ನು ಆರಿಸಿಕೊಂಡ ಬಾಮಗಳ ಅಂದರು. 21 ಹರಳಕ್ಕೆ ಆರಿಸ್ಕೊಳಕ್ಕೆ ಬಂದಳ. ಅಷ್ಟರೊಳಗೆ ಸಿದ್ಧಾರೂಢಪ್ಪಗಳು ಮುಂದೆ ಅಂಗಾತ ಮಲಗಿಸಿದಂಥ ಆ ಮಗುವಿನ ಹೊಟ್ಟೆಯ ಮ್ಯಾಲೆ ತಮ್ಮ ಪಾದವನ್ನು ಇಟ್ಟರು ನೋಡ್ರಿ. ಆಕೆ 21 ಹಳ್ಳ ಆರಿಸಿ ತಗೊಂಡು ಬಂದು ಅಲ್ಲಿ ಮುಂದೆ ಇಡೋದ್ರೊಳಗನ ಹುಡುಗ ಮತ್ತೆ ಹೊಳ್ಳಿ ಜೀವ ಬಂತು ನೋಡ್ರಿ. ಎಂಥ ಕರುಣಾಮಯಿ ನಮ್ಮಪ್ಪ ಸಿದ್ಧಾರೂಢಪ್ಪ. ಇಂಥ ಗುರುವನ್ನು ಪಡೆದಂಥವ್ರು ನಾವು ಎಷ್ಟು ಧನ್ಯರು, ಎಷ್ಟು ಧನ್ಯರು. ಆವಾಗ ಸಿದ್ಧಾರೂಢಪ್ಪನ ಪಾದವನ್ನು ಗಟ್ಟಿಯಾಗಿ ಹಿಡಿದು ಬಾಳವ್ವ ಕಣ್ಣೀರು ಸುರಿಸಾಕತ್ಲು. ಸದ್ಗುರುನಾಥ ಧನ್ಯನಾದೆ ಧನ್ಯನಾದೆ ಅಂದ್ಲಕ್ಕೆ. ಆದರೆ ಇಲ್ಲಿ ಲೇಖಕರು ಮತ್ತೊಂದು ಮಾತು ಹೇಳ್ತಾರೆ, ಏನಂದ್ರೆ ದುರ್ದೈವ ಏನಂದ್ರೆ ಸಿದ್ಧಾರೂಢ ಅಪ್ಪಗಳ ಮ್ಯಾಲ ಮುಂದೆ ಒಂದು ಕಟ್ಲೆ ಆಗ್ತೈತಿ. ಎದರ ಸಂಬಂಧ ಅಂದ್ರೆ ಆಸ್ತಿ ಸಂಬಂಧ ಆಗಿ ಕಟ್ಲೆ ಹಾಕ್ತಾರೆ ಸಿದ್ಧಾರೂಢರ ಮೇಲೆ. ಇಲ್ಲಿ ಹೇಳ್ತಾರೆ ಅವರು ಏನಂತಂದ್ರೆ, ಇದು ನನ್ನ ಮಠ ಅಲ್ಲ, ಸಾರ್ವಜನಿಕರ ಆಸ್ತಿ ಅಂತ ಹೇಳಿದ್ರೂ ಸಹಿತ ಕಟ್ಲೆ ಹಾಕಿದ್ರಪ್ಪ, ನಿಮಗೆ ಇಂಥ 10 ಮಠಗಳನ್ನು ತಯಾರು ಮಾಡಿಕೊಡ್ತೇನೋ, ನನ್ನ ಮೇಲೆ ನಂಬಿಕೆ ಇಡ್ರಂತ ಸಿದ್ಧಾರೂಢರು ಅಂದಿದ್ರಂತ. ಅಷ್ಟಾದ್ರೂ ಸಹಿತ ದುಷ್ಟರು ಸಿದ್ಧಾರೂಢಪ್ಪನ ಮೇಲೆ ಕಟ್ಲೆ ಹಾಕಿದರು ಅಂತ ಹೇಳ್ಕಾರ. ಇಲ್ಲಿ ಹೇಳ್ತಾರೆ, ಬಾಳವ್ವನನ್ನು ಹೆಂಗೆ ಸದ್ಗುರು ರಕ್ಷಣೆ ಮಾಡಿದ ಅಂಥ ಕರುಣೆ ನಮ್ಮ ಮೇಲೂ ಇರಲಿ. ಗಡಿಂಗ್ಲಜದ ಚಂದ್ರಮ್ಮ ತಾಯಿಯವರು, ಸಿದ್ಧಾರೂಢ ಅಪ್ಪನವರು ನಮ್ಮನ್ನು ಹರಸಿ ಉದ್ಧರಿಸಲಿ ಅಂತೇಳಿ ಅವರ ಪಾದಕ್ಕೆ ಬೇಡಿಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.